ಇಂದಿನ ಆಧುನಿಕತೆಗೆ ತಕ್ಕಂತೆ ಶೈಕ್ಷಣಿಕವಾಗಿ ಆಂಗ್ಲ ಭಾಷೆಯನ್ನ ಗ್ರಾಮೀಣ ಭಾಗದ ಮಕ್ಕಳು ಕಲಿಯಬೇಕು ಎನ್ನುವ ಮಹತ್ವಾಕಾಂಕ್ಷೆಯೊಂದಿಗೆ ಆಂಗ್ಲ ಮಾಧ್ಯಮ ಶಿಕ್ಷಣ ತೆರೆಯಲಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದ್ದಾರೆ. ಅವರು ತಾಲೂಕಿನ ಗಡಪರ್ತಿ ಕ್ಲಸ್ಟರ್ನ ಹೊನ್ನೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಗೆ ಆಂಗ್ಲ ಭಾಷೆಯ ಶಿಕ್ಷಣವನ್ನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಸಕ್ತ ವರ್ಷ ಪ್ರಾರಂಭಿಸಿ ಮಾತನಾಡಿದರು.
ಈ ಒಂದು ಆಂಗ್ಲ ಮಾಧ್ಯಮ ವಿಭಾಗದ ಉದ್ಘಾಟನಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗುರುಸ್ವಾಮಿಯವರು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಚ್ ವಿ ನಾರಾಯಣ ರೆಡ್ಡಿಯವರು, ಹಾಗೆ ಮತ್ತೊಬ್ಬ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರಾದ ರವಿಕುಮಾರ್ ಅವರು ಮತ್ತು ಲೋಕೇಶ್ ಅವರು ಹಾಗೂ ಈ ಒಂದು ಶಾಲೆಯ ಮುಖ್ಯ ಪ್ರಭಾರ ಮುಖ್ಯೋಪಾಧ್ಯಾಯರಾದ ಹನುಮಂತ ರೆಡ್ಡಿಯವರು ಮತ್ತು ನಮ್ಮ ಬಿ ಆರ್ ಸಿ ಕೇಂದ್ರದ ಪ್ರಭಾರ ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿಯಾದ ತಿಪ್ಪೇಸ್ವಾಮಿಯವರು ಮತ್ತು ತಳಕು ಹೋಬಳಿಯ ಶಿಕ್ಷಣ ಸಂಯೋಜಕರು ಆದ ಮಾರುತಿ ಭಂಡಾರಿಯವರು ಹಾಗೂ ಈ ಶಾಲೆಯ ಸಹ ಶಿಕ್ಷಕರಾದ ಪ್ರತಿಭಾ ಮೇಡಮ್ ಹಾಗೂ ಪಾಪಣ್ಣ, ಲಕ್ಷ್ಮಿ, ಲಖೀಲ, ಲಾವಣ್ಯ ಮತ್ತು ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ಜೊತೆಗೆ ಪೋಷಕರು, ಮುದ್ದು ಮಕ್ಕಳು ಮತ್ತು ಮಾಧ್ಯಮ ಸ್ನೇಹಿತರು ಹಾಗೂ ಎಲ್ಲ ಶಿಕ್ಷಣಾಸಕ್ತ ಬಂಧುಗಳು, ಮುಖ್ಯ ಶಿಕ್ಷಕರು ಇಲ್ಲಿ ಸೇರಿದ್ದೀವಿ.
ಇದೇ ಸಂದರ್ಭದಲ್ಲಿ ಶಿಕ್ಷಣ ಸಂಯೋಜಕ ಮಾರುತಿ ಭಂಡಾರಿ, ಬಿಆರ್ಸಿ ತಿಪ್ಪೇಸ್ವಾಮಿ, ಗಡಪರ್ತಿ ಕ್ಲಸ್ಟರ್ನ ಸಿಆರ್ಟಿ ಶಿವಣ್ಣ, ಎಸ್ಡಿಎಂಸಿ ಅಧ್ಯಕ್ಷ ಗುರುಸ್ವಾಮಿ, ಮುಖ್ಯ ಶಿಕ್ಷಕ ನಾರಾಯಣ ರೆಡ್ಡಿ, ರವಿಕುಮಾರ್, ಲೋಕೇಶ್, ವನ್ನೂರು ಮಾರಣ್ಣ ಇತರರು ಪೋಷಕರು ಹಾಗೂ ಮಕ್ಕಳು ಪಾಲ್ಗೊಂಡಿದ್ದರು.
ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಯನ್ನು ಹೆಚ್ಚಳ ಮಾಡ್ತೇವೆ ಅನ್ನೋ ಒಂದು ಭರವಸೆಯ ಮೇಲೆ ಇಲಾಖೆ ಕಳೆದ ಕಳೆದ ಶೈಕ್ಷಣಿಕ ವರ್ಷದ ಅಂತ್ಯದಲ್ಲಿ ಮಾಹಿತಿಯನ್ನು ಕೋರಲಾಗಿತ್ತು. ನಾವು ನಮ್ಮ ಕ್ಲಸ್ಟರ್ ವ್ಯಾಪ್ತಿನಲ್ಲಿ ಆ ನಿಬಂಧನೆಗೆ ಒಳಪಟ್ಟು ಎಷ್ಟು ನಾವು ಸಾಧ್ಯವೋ ಅಷ್ಟು ಶಾಲೆಗಳ ಪಟ್ಟಿಯನ್ನು ನೀಡಲಾಗಿತ್ತು. ಅದರಲ್ಲಿ ನಮ್ಮ ಹೊನ್ನೂರು ಕೂಡ ಆಯ್ಕೆಯಾಗಿದ್ದು ನಮಗೆ ಬಹಳಷ್ಟು ಸಂತೋಷ ಆಗಿದೆ. ಯಾಕೆಂದ್ರೆ ನಮ್ಮ ಪೋಷಕರು ಇಂಗ್ಲಿಷ್ ಶಿಕ್ಷಣದ ವ್ಯಾಮೋಹದ ವ್ಯಾಮೋಹದಲ್ಲಿ ಖಾಸಗಿ ಶಾಲೆಗಳಿಗೆ ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಅವರಿಗೆ ಡೊನೇಷನ್ ಅನ್ನ ಕೊಟ್ಟು.